ನೋಡ್ರಿ, ಫಸ್ಟ್ ಅಳತೆ ಬ್ಲೌಸ್ ತೊಗೋರಿ. ಅಳತೆ ಬ್ಲೌಸಲ್ಲಿ ಅಳತೆ ಮಾಡ್ತಾನೆ ನಿಮ್ಗೆ ನಾನು ಯಾವ ರೀತಿ ಮಾರ್ಕ್ ಮಾಡಬೇಕು ಮತ್ತು ಯಾವ ರೀತಿ ಕಟಿಂಗ್ ಮಾಡಬೇಕಂತ ಎರಡನ್ನೂ ತಿಳಿಸ್ಕೊಡ್ತೀನಿ. ವಿಡಿಯೋ ಎಲ್ಲ ಸ್ಕಿಪ್ ಮಾಡಬೇಡ್ರಿ, ಬಿಗಿನರ್ಸ್ಗಂತೂ ತುಂಬ ಈಸಿ ಮೆಥಡಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟ್ ನೋಡಿರಿ, ಬ್ಲೌಸಿಂದು ಚೆಸ್ಟ್ ಮೆಜರ್ಮೆಂಟು ಎಷ್ಟೈತೆ ಅಂತೇಳಿ ಫಸ್ಟ್ ನೋಡ್ಕೋಬೇಕು. ಇಲ್ಲಿಂದ ಇಲ್ಲಿ ತನಕ ನೀವು ಫಸ್ಟ್ ಚೆಸ್ಟ್ ಮೆಜರ್ಮೆಂಟ್ ನೋಡ್ಕೋರಿ. ಉಕ್ಪಟ್ಟಿ ಸೈಡು ನೀವು ಚೆಸ್ಟ್ ಮೆಜರ್ಮೆಂಟ್ನ ಫಸ್ಟ್ ಅಳತೆ ಮಾಡ್ಕೋರಿ. ನೋಡ್ರಿ, ಇಲ್ಲಿಂದ ಇಲ್ಲಿಗೆ ಎಷ್ಟೈತಿ, ಲಾಸ್ಟ್ ಇಲ್ಲಿ ನೋಡ್ರಿ ಹೊಲಿಗೆ ಇಲ್ಲಿ ಬಂದಿರ್ತೈತಲ್ಲ ನಮ್ಗೆ, ಇಲ್ಲಿವರೆಗೂ ನಾವು ಅಳತೆ ಮಾಡ್ಕೋಬೇಕು. 9 ಇಂಚ್ ಏನೈತಿ ಇವಾಗ ನಮ್ಗೆ ರೆಡಿ ಇರೋದೈತಿ. ನೋಡ್ರಿ, ನಾನು ಬಟ್ಟೆ ಉಲ್ಟಾ ಮಾಡಿಲ್ಲ, ಮೇಲ್ಗಡೆನೆ ನಾನು ಅಳತೆ ಮಾಡ್ಕೊಳಕತ್ತೀನಿ. ಇದೇ ರೀತಿನೇ ಸೇಮ್ ನೀವು ಅಳತೆ ಮಾಡ್ಕೋರಿ. ಹುಕ್ ಪಟ್ಟಿ ಸೈಡ್ ಅಳತೆ ತಗೋರಿ. ಇಲ್ಲಿಂದ ಇಲ್ಲಿಗೆ ಎಷ್ಟೈತಿ, 9 ಇಂಚ್ ಐತಿ. ಕರೆಕ್ಟ್ ಈ ಪಾರ್ಟಿಗೆ ನೀವು ತಗೋರಿ. ಮತ್ತು ಇಲ್ಲಿಂದ ಇಲ್ಲಿಗೆ ಏನಾದರೂ ತೊಗೊಂಡ್ರೆ ಅಂದ್ರೆ 1 ಇಂಚು ಕಡಿಮೆ ಬೀಳ್ತೈತಿ. ಇವು ಸಣ್ಣ ಸಣ್ಣ ಮಿಸ್ಟೇಕ ನಮ್ಗೆ ಏನಾಗ್ತಾವು, ಬ್ಲೌಸ್ ಸ್ಟಿಚ್ ಮಾಡಿದ ಮೇಲೆ ಮೆಜರ್ಮೆಂಟ್ ಸ್ಟಿಚ್ ಮಾಡಿದ ಮೇಲೆ ಏನಾಗ್ತೈತಿ ನಮ್ಗೆ ಸ್ವಲ್ಪ ಕೆಲವೊಂದು ತಪ್ಪುಗಳು ಆಗಕ್ಕೆ ಇದ ಕಾರಣ ಆಕೈತಿ. ಮೆಜರ್ಮೆಂಟ್ನ ನಾವು ಫಸ್ಟ್ ಕರೆಕ್ಟಾಗಿ ತೊಗೊಂತಂದ್ರೆ ಬ್ಲೌಸ್ ನೀಟಾಗಿ ಬರ್ತೈತಿ ನಮ್ಗೆ. ಇಲ್ಲಿ ಮೇಲ್ಗಡೆನೇ ತಗೋರಿ ನೀವು, ಇಲ್ಲಿಂದ ಹಿಡಿದು ಇಲ್ಲಿಗೆ ಎಷ್ಟು ಅಳತೆ ಐತಿ ಇಲ್ಲಿಗೆ ಫಸ್ಟ್ ನೀವು ಚೆಸ್ಟ್ ಮೆಜರ್ಮೆಂಟ್ನ ತಗೋರಿ. ಇಲ್ಲಿಂದ ಇಲ್ಲಿಗೆ ನೋಡ್ರಿ ರೆಡಿ ಇರೋದು 9 ಇಂಚ್ ಐತಿ. ಫೋಲ್ಡ್ ಮಾಡಿದ ಮೇಲೆ ನೋಡ್ರಿ ನಮ್ಗೆ ರೆಡಿ ಇರೋದು 9 ಇಂಚ್ ಐತಿ. ಇಲ್ಲಿಂದ 9 ಇಂಚು ಫಸ್ಟ್ ತಗೋರಿ, ಮತ್ತು 2 ಇಂಚು ಎಕ್ಸ್ಟ್ರಾ ತಗೋರಿ. 2 ಇಂಚ್ ಅದಕ್ಕೆ ನಮ್ಗೆ ಸ್ಟಿಚಿಂಗಿಗೆ ಅಂತೇಳಿ 2 ಇಂಚ್ ಎಕ್ಸ್ಟ್ರಾ ತೊಗೊಂಡ್ರೆ ಎಷ್ಟಾಗಿ ತೊಗೋಬೇಕು ನಾವು ಟೋಟಲಾಗಿ 11 ಇಂಚನ್ನ ನಾವು ರೆಡಿ ಇರೋದನ್ನ ಬಟ್ಟೆ ಇಲ್ಲಿಂದ ಇಲ್ಲಿಗೆ ಕಟಿಂಗ್ ಮಾಡ್ಕೋಬೇಕು. ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. 9 ಇಂಚ್ ನಮಗೇನು ರೆಡಿ ಇರೋದಾಕತಿ, 2 ಇಂಚು ಎಕ್ಸ್ಟ್ರಾ ನಮ್ಗೆ ಸ್ಟಿಚಿಂಗ್. ಇಲ್ಲಿಂದ ಇಲ್ಲಿಗೆ ನಾವು ಎಷ್ಟು ತೊಗೋಬೇಕಂತಂದ್ರೆ 11 ಇಂಚ್ ತೊಗೋಬೇಕು. 11 ಇಂಚು ತೊಗೊಂಡು ಈ ಬಟ್ಟೆನ ನೀವು ಫಸ್ಟ್ ಕಟಿಂಗ್ನ ಮಾಡ್ಕೋರಿ. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಲಾಸ್ಟಲ್ಲಿ ನೀವು ಬಟ್ಟೆ ಏನಾದರೂ ಸ್ಟ್ರೇಟ್ ಆಗಿತ್ತಂದ್ರೆ ಬಿಡ್ರಿ, ಇಲ್ಲಾಂದ್ರೆ ಒಂದು ಲೈನ್ ಹಾಕೋರಿ. ಈ ಬಟ್ಟೆನ ಕಟಿಂಗ್ ಮಾಡ್ಕೊಂಬಿಡ್ರಿ ಫಸ್ಟನ್ನ. ನೆಕ್ಸ್ಟ್ ನಾವು ಬ್ಲೌಸಿನ ಉದ್ದ ಎಷ್ಟೈತೆ ಅಂತೇಳಿ ನೋಡ್ಕೋಬೇಕು. ಎಷ್ಟೈತೆ ರೆಡಿ ಇರೋದು 13.5 ಇಂಚ್ ಐತಿ. ಕಸ್ಟಮರ್ ಒಂದು ಅರ್ಧ ಇಂಚು ಎಕ್ಸ್ಟ್ರಾ ಇಡ್ರಿ ಅಂತ ಹೇಳಿದ್ರೆ ಟೋಟಲ್ ಆಗಿ ನಾನು ಇವಾಗ ಇಲ್ಲಿಂದ 13.5 ಇಂಚು ಉದ್ದ ಐತಿ. ಅರ್ಧ ಇಂಚು ಎಕ್ಸ್ಟ್ರಾ ಇಡ್ರಿ ಅಂದ್ರೆ ಟೋಟಲ್ ಆಗಿ ಎಷ್ಟಾಗ್ತೈತಿ? 14 ಇಂಚು ರೆಡಿ ಇರೋದು ಬರ್ತೈತಿ. ನಾವು ಇವಾಗ ಇದಕ್ಕೆ 2 ಇಂಚು ಎಕ್ಸ್ಟ್ರಾ ತೊಗೋಬೇಕು. ಪ್ಲೇನ್ ಬ್ಲೌಸ್ಗಾದ್ರೆ 2 ಇಂಚ್ ಎಕ್ಸ್ಟ್ರಾ ತೊಗೋಬೇಕು, ಮತ್ತು ಲೈನಿಂಗ್ ಕ್ಲಾತ್ಗೆ ಹಾಕಿರೋದಕ್ಕಾದ್ರೆ ನಾವು 1 ಇಂಚಿನ ಎಕ್ಸ್ಟ್ರಾ ತೊಗೊಂಡ್ರೆ ಕರೆಕ್ಟ್ ಆಗ್ತೈತಿ. ಇದಕ್ಕೆ 14 ಇಂಚ್ ರೆಡಿ ಐತೆ ಅಂದ್ರೆ ಇವಾಗ 16 ಇಂಚ್ ನಾವು ಟೋಟಲ್ ಆಗಿ ಬ್ಲೌಸಿನ ಉದ್ದನ ಇವಾಗ ತೊಗೋಬೇಕು. ಇಲ್ಲಿಂದ 16 ಇಂಚಿಗೆ ತೊಗೊಂಡು ಒಂದು ಮಾರ್ಕ್ ಮಾಡ್ಕೊರಿ, ಇಲ್ಲಾಂದ್ರೆ ಬಟ್ಟೆನ ಈ ರೀತಿ ಫೋಲ್ಡ್ ಮಾಡ್ಕೊಂಬಿಡ್ರಿ. ನೆಕ್ಸ್ಟ್ ಇವಾಗ ನೆಕ್ ಬಿಡುತ್ತೆ 2 ಇಂಚ್ ತಗೋರಿ, ಮತ್ತು ಭುಜಾನ 3 ಇಂಚ್ ತಗೋರಿ, ಆರ್ಮೋಲು 5 ಇಂಚ್ ತಗೋರಿ. ಇಲ್ಲ ಆರ್ಮೋಲು ಒಂದ್ಸತಿ ಅಳತೆ ಮಾಡಿ ತೊಗೊತೀನಿ ಅಂತಂದ್ರೆ ಅಳತೆ ಮಾಡೋದ್ರ ತಗೋರಿ. ನೋಡ್ರಿ, ಅಳತೆ ಬ್ಲೌಸಲ್ಲಿ ಒಂದ್ಸರಿ ಅಳತೆ ಮಾಡಿ ತೋರಿಸ್ತೀನಿ ನಿಮಗೆ ನಾನು. ಭುಜ ಜಾಯಿಂಟಿಂದ ಈ ಥರ ಬಟ್ಟೆನ ಸ್ಟ್ರೈಟಾಗಿ ಹಾಕೋರಿ. ಹಾಕ್ಕೊಂಡು ನೋಡ್ರಿ, ಇಲ್ಲಿಗೆ ನಮ್ಗೆ ತೋಳು ಅಟ್ಯಾಚ್ ಐತಿ. ಇದನ್ನು ಟೇಪ್ನ ಈ ರೀತಿ ಫೋಲ್ಡ್ ಮಾಡಿ ಕರೆಕ್ಟಾಗಿ ನಮ್ಗೆ ಎಷ್ಟು ಆರ್ಮೋಲ್ ತೊಗೊಂಡಾರ ಅಂತ ಗೊತ್ತಾಕೈತಿ. ನೋಡ್ರಿ, ಇಲ್ಲಿ 5 ಇಂಚ್ ಬಂತಲ್ಲ, ಅದಕ್ಕೆ ನಾನು ಇಲ್ಲಿ 5 ಇಂಚಿನ ಆರ್ಮೋಲ್ ತೊಗೊಂಡಿದ್ದೀನಿ. ಆಲ್ಮೋಸ್ಟ್ ಚೆಸ್ಟ್ ಮೆಜರ್ಮೆಂಟ್ ಏನಾದರೂ ಹತ್ರ ಒಳಗಡೆ ಇತ್ತು ಅಂತಂದ್ರೆ ನೆಕ್ ಬಿಡ್ತಿ 2 ಇಂಚ ತಗೋರಿ. ಅಕಸ್ಮಾತ್ 2.5 ಏನಾದರೂ ನಾವು ತೊಗೊಂಡ್ವಿ ಅಂತಂದ್ರೆ ನಮ್ಗೆ ಭುಜ ಜಾರ್ತವು, ಕಸಿ ಕಟ್ಟೋದಿದ್ರೆ ನಡೀತೈತಿ, ಅಲ್ಲಿ ಅಡ್ಜಸ್ಟ್ ಆಗ್ತೈತಿ. ಪ್ಲೇನ್ ಬ್ಲೌಸ್ಗೆ ಆಲ್ಮೋಸ್ಟ್ ಕಸ್ಟಮರ್ ಒಬ್ಬೊಬ್ರು ಕಸಿ ಬೇಡ ಅಂತ ಅಂತಿರ್ತಾರೆ. ಹಂಗಾಗಿ 2 ಇಂಚ ತೊಗೊಂಡ್ಬಿಡ್ರಿ. ಕಸಿ ಹಾಕಿದ್ರು ನೀಟಾಗಿ ಕೊಡ್ತೈತಿ, ಹಾಕಿಲ್ಲ ಅಂದ್ರೂ ಭುಜ ಜಾರೋದಿಲ್ಲ, ನೀಟಾಗಿ ಕೊಡ್ತೈತಿ. ಹಂಗಾಗಿ 2 ಇಂಚ್ ತಗೋರಿ. ನೆಕ್ಸ್ಟ್ ಇವಾಗ ಫ್ರಂಟ್ ನೆಕ್ ಉದ್ದ ಎಷ್ಟೈತೆ ಅಂತೇಳಿ ನೋಡ್ಕೋಬೇಕು. ನೋಡಿರಿ, ಫ್ರಂಟ್ ನೆಕ್ ಉದ್ದ 7 ಇಂಚ್ ಐತಿ. ಇಲ್ಲಿಂದ 7 ಇಂಚ್ಗೆ ಮಾರ್ಕ್ ಮಾಡ್ಕೊರಿ. ನಾನು ಒಂದು ಅರ್ಧ ಇಂಚು ಮೇಲ್ಗಡೆ ಇಡ್ತೀನಿ, ಯಾಕಂದ್ರೆ ಸ್ವಲ್ಪ ಡೀಪ್ ಇದೆ, ಒಂದು ಸ್ವಲ್ಪ ಮೇಲ್ಗಡೆ ಇಡ್ರಿ ಅಂತ ಹೇಳ್ಯಾರ. ಹಂಗಾಗಿ ನಿಮ್ದು ಎಷ್ಟೈತಿ ನೀವು ಅಷ್ಟು ತಗೋರಿ. ನಾನು 6.5 ಇಂಚಿಗೆ ಮಾರ್ಕ್ ಮಾಡ್ತೀನಿ ಇಲ್ಲಿ. ನೆಕ್ಸ್ಟ್ ಇಲ್ಲಿಂದ 1 ಇಂಚು ಮತ್ತು 1.5 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಆರ್ಮಲ್ ಶೇಪ್ ತೆಗೀರಿ. ನೆಕ್ಸ್ಟ್ ಇವಾಗ ಕ್ರಾಸ್ ಪಟ್ಟಿನ ಮಾರ್ಕಿಂಗ್ ಮಾಡ್ಕೊರಿ.
ನೋಡ್ರಿ, ನೆಕ್ ಹತ್ರ ಕ್ರಾಸ್ ಪಟ್ಟಿನ ಎಷ್ಟು ಹಚ್ಕೊಂಡ್ರ ಫಸ್ಟ್ ನೋಡ್ಕೋಬೇಕು. ಇಲ್ಲಿಂದ ಇಲ್ಲಿಗೆ ಎಷ್ಟೈತಿ? 3.5 ಇಂಚ್ ಐತಿ. ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಕ್ರಾಸ್ ಬೆಲ್ಟ್ ಎಲ್ಲಿ ಅಟ್ಯಾಚ್ ಮಾಡಿರ್ತಾರೆ ನೋಡ್ರಿ, ಅಷ್ಟನ್ನಷ್ಟೇ ನಾವು ಅಳತೆನ ಮಾಡ್ಕೋಬೇಕು. ಇಲ್ಲಿಂದ ಇಷ್ಟನ್ನಷ್ಟೇ ನಾವು ಅಳತೆ ಮಾಡ್ಕೋಬೇಕು. ತೋಳೆಲ್ಲ ಅಟ್ಯಾಚ್ ಮಾಡಿರ್ತಾರೆ, ಅಲ್ಲಿಂದ ಇಲ್ಲಿ ಕ್ರಾಸ್ ಬೆಲ್ಟ್ ಎಲ್ಲ ಅಟ್ಯಾಚ್ ಮಾಡಿರ್ತಾರೆ ನೋಡ್ರಿ, ಅಷ್ಟರ ಒಳಗಡೆ ನಾವು ಎಷ್ಟೈತೆ ಅಂತ ಫಸ್ಟ್ ಅಳತೆ ಮಾಡ್ಕೋಬೇಕು. ಇಲ್ಲಿಂದ ನೋಡ್ರಿ 6 ಇಂಚ್ ಐತಿ. ಇಲ್ಲಿಗೆ ಆರ್ಮೋಲಿಂದ 7 ಇಂಚ್ಗೆ ಮಾರ್ಕ್ ಮಾಡಿ. 1 ಇಂಚು ನಮ್ಗೆ ಇಲ್ಲಿ ಟಕ್ಸ್ ಪಾಯಿಂಟ್ ಹೋಗ್ತೈತಿ, ಮತ್ತು ತೋಳು ಅಟ್ಯಾಚ್ ಮಾಡೋಕೆ ಬಟ್ಟಿ ಹೋಗ್ತೈತಿ. ಅರ್ಧ ಅರ್ಧ ಇಂಚು ಟಕ್ಸ್ ಪಾಯಿಂಟ್ ಹೋಗ್ತೈತೆ, ಮತ್ತು ತೋಳು ಅಟ್ಯಾಚ್ ಮಾಡ್ಕೋಗ್ತೈತಿ. ಹಂಗಾಗಿ 1 ಇಂಚು ಎಕ್ಸ್ಟ್ರಾ ತಗೋರಿ. 6 ಇಂಚ್ ಇತ್ತು, 7 ಇಂಚ್ ಒಂದು ಮಾರ್ಕ್ ಮಾಡ್ಕೊಂಡಿನಿ. ನೆಕ್ಸ್ಟ್ ಈ ಸೈಡ್ ಎಷ್ಟೈತೆ ಅಂತ ಅಳತೆ ಮಾಡ್ಕೋಬೇಕು. ಎಷ್ಟೈತಿ ಇಲ್ಲಿ? 3.5 ಇಂಚ್ ಐತಿ. 1 ಇಂಚು ಎಕ್ಸ್ಟ್ರಾ ತಗೋರಿ. ಇಲ್ಲಿಂದ ಇಲ್ಲಿಗೆ ಎಕ್ಸ್ಟ್ರಾ ತೊಗೊಂಡು ಕ್ರಾಸ್ ಬೆಲ್ಟ್ನ ಮಾರ್ಕಿಂಗ್ ಮಾಡ್ಕೋರಿ. ಕ್ರಾಸ್ ಬೆಲ್ಟ್ ಮಾರ್ಕಿಂಗ್ ಮಾಡಿದ ನಂತರ ಇದು ಮಾರ್ಕಿಂಗ್ ನಾವು ಇಲ್ಲಿಗೆ ಕರೆಕ್ಟ್ ಮಾಡಿವನಿಲ್ಲ ಅಂತೇಳಿ ಒಂದ್ಸರಿ ಚೆಕ್ ಮಾಡ್ಕೋಬೇಕು. ನೋಡ್ರಿ, ಇಲ್ಲಿ ನಾವು ಕ್ರಾಸ್ ಬೆಲ್ಟ್ನ ಅಟ್ಯಾಚ್ ಮಾಡಿರ್ತೀವಿ. ಭುಜದಿಂದ ಹಿಡಿದು ಇಲ್ಲಿಗೆ ನಾವು ಅಳತೆನ ಮಾಡ್ಕೋಬೇಕು ಎಷ್ಟೈತೆ ಅಂತೇಳಿ. ಎಷ್ಟೈತಿ? 11 ಇಂಚ್ ಐತಿ. ಇಲ್ಲಿಂದ ನಮಗೆ 12 ಇಂಚ್ ಬರಬೇಕು, 1 ಇಂಚ್ ಎಕ್ಸ್ಟ್ರಾ ಬರಬೇಕು. 11 ಇಂಚ್ ರೆಡಿ ಇರೋದಿತ್ತು, 1 ಇಂಚ್ ಎಕ್ಸ್ಟ್ರಾ ಬರಬೇಕು. ಕರೆಕ್ಟಾಗಿ ನಾವು ಅಳತೆ ಮಾಡಿವಂತ. ಅಕಸ್ಮಾತ್ ಏನಾದರೂ ನಾವು ಮಾರ್ಕಿಂಗ್ ಮಾಡುವಾಗ ಸ್ವಲ್ಪ ಏನಾದರೂ ಹೆಚ್ಚು ಕಡಿಮೆ ಮಾರ್ಕ್ ಮಾಡಿದ್ವಿ ಅಂತಂದ್ರೆ ಒಂದ್ಸರಿ ಈ ಥರ ಅಳತೆ ನೋಡ್ಕೊರಿ. ನೋಡ್ಕೊಂಡು ಕರೆಕ್ಟಾಗಿ ವಾಪಸ್ ಮಾರ್ಕಿಂಗ್ ಮಾಡ್ಕೊರಿ. ಟಕ್ಸ್ ಪಾಯಿಂಟ್ ಮಾರ್ಕಿಂಗ್ ಮಾಡ್ಕೊರಿ. ಇಲ್ಲಿಂದ ಭುಜ ಮಧ್ಯದಾಗ ಒಂದು ಮಾರ್ಕ್ ಮಾಡ್ಕೊರಿ. ಈ ಟಕ್ಸ್ ಪಾಯಿಂಟ್ನ 2.5 ತಗೋರಿ. ನೆಕ್ಸ್ಟ್ ಈ ಸೈಡ್ ಅರ್ಧ ಇಂಚ್ ಮತ್ತು ಈ ಸೈಡ್ ಅರ್ಧ ಇಂಚ್ ಮಾರ್ಕ್ ಮಾಡಿರಿ. ನೋಡಿರಿ, ಇವೆರಡರ ಮಧ್ಯದಲ್ಲಿ ಒಂದು ಮಾರ್ಕಿಂಗ್ ಮಾಡ್ಕೊರಿ. ಈ ಟಕ್ಸ್ ಪಾಯಿಂಟ್ 2.5 ಇಂಚ್ ತಗೋರಿ. ನೆಕ್ಸ್ಟ್ ಈ ಟಕ್ಸ್ ಪಾಯಿಂಟ್ ಸ್ಟ್ರೈಟಾಗಿ 4.5 ಇಂಚ್ ಒಂದು ಮಾರ್ಕ್ ಮಾಡಿರಿ. ಇಲ್ಲಿಂದ ಮೇಲ್ಗಡೆ 2.5 ಇಂಚ್ ಒಂದು ಮಾರ್ಕ್ ಮಾಡ್ಕೊಂಡು ಈ ಟಕ್ಸ್ ಪಾಯಿಂಟ್ನ 4.5 ಇಂಚ್ ತಗೋರಿ. ನಾನು ಯಾವ ಚೆಸ್ಟ್ ಮೆಜರ್ಮೆಂಟ್ಗೆ ಎಷ್ಟು ಟಕ್ಸ್ ಪಾಯಿಂಟ್ ಉದ್ದ ತಗೋಬೇಕು ಅದನ್ನು ಒಂದು ಸಪ್ರೇಟಾಗಿ ವಿಡಿಯೋ ಮಾಡಿದ್ದೀನಿ. ಕನ್ಫ್ಯೂಷನ್ ಆಯ್ತಂದ್ರೆ ಒಂದ್ಸರಿ ನೋಡ್ಕೊರಿ. ಇಲ್ಲಿ ನೋಡ್ರಿ, ಪೂರ್ತಿಯಾಗಿ ನಾನು ಜಾಯಿಂಟ್ ತೆಗೆಯಲ್ಲ, ಒಂದು ಕಚ್ ಮಾರ್ಕ್ ಹಾಕ್ತೀನಿ ಅಷ್ಟೇ ನಾನಿಲ್ಲಿ. ಆಮೇಲೆ ಸ್ಟಿಚ್ ಮಾಡುವಾಗ ಭುಜ ಜಾಯಿಂಟ್ ಮಾಡ್ಕೊಳಕ್ಕಾಗ್ತೈತಿ. ನೆಕ್ಸ್ಟ್ ಇವಾಗ ಬ್ಯಾಕ್ ಪಾರ್ಟಿಂದ ನೆಕ್ ಉದ್ದ ಎಷ್ಟೈತೆ ಅಂತೇಳಿ ನೋಡ್ಕೋಬೇಕು.
ನೋಡ್ರಿ, 9.5 ಐತಿ. ಇಲ್ಲಿಂದ ನೆಕ್ ಉದ್ದಾನ 9.5 ತೊಗೊಂಡು ಮಾರ್ಕ್ ಮಾಡ್ಕೊರಿ. ನೆಕ್ಸ್ಟ್ ಇವಾಗ ಶೋಲ್ಡರ್ ಮಧ್ಯದಾಗ ಒಂದು ಮಾರ್ಕ್ ಮಾಡ್ಕೊರಿ. ಬ್ಯಾಕ್ ಸೈಡ್ ಟಕ್ಸ್ ಪಾಯಿಂಟ್ ತೊಗೋರಿ. ಈ ಟಕ್ಸ್ ಪಾಯಿಂಟ್ನ 4.5 ಇಂಚ್ಗೆ ಉದ್ದ ತಗೋರಿ. ನೆಕ್ಸ್ಟ್ ಈ ಸೈಡ್ ಅರ್ಧ ಇಂಚು ಮತ್ತು ಈ ಸೈಡ್ ಅರ್ಧ ಇಂಚ್ ಮಾರ್ಕ್ ಮಾಡ್ಕೊರಿ. ನೋಡ್ರಿ, ಇವಾಗ ಬ್ಯಾಕ್ ಪಾರ್ಟ್ ಮತ್ತು ಫ್ರಂಟ್ ಪಾರ್ಟ್ ಎರಡು ಕಟಿಂಗ್ ಮುಗೀತಾ. ನೆಕ್ಸ್ಟ್ ಇವಾಗ ತೋಳು ಕಟಿಂಗ್ ಮಾಡ್ಕೊಳ್ಳೋಣ. ಫಸ್ಟು ತೋಳಿನ ಉದ್ದ ಎಷ್ಟೈತೆ ಅಂತೇಳಿ ನೋಡ್ಕೋಬೇಕು. ತೋಳಿನ ಉದ್ದ ಎಷ್ಟೈತಿ? 4.5 ಐತಿ. ನಾನು 5 ಇಂಚು ತೋಳಿನ ಉದ್ದ ರೆಡಿ ಇರೋದು ಇಡಾಕತ್ತೀನಿ. 5 ಇಂಚು ತೋಳಿನ ಉದ್ದ ಐತಿ. ನಾವು 1.5 ಇಂಚು ಎಕ್ಸ್ಟ್ರಾ ತೊಗೊಳ್ಳೋಣ. ಇವಾಗ ನಮ್ಮ ತೋಳಿನ ಉದ್ದ ಎಷ್ಟು ಇರುತ್ತೆ ಹೇಳ್ರಿ, ರೆಡಿ ಇರೋದು ಎಷ್ಟು ಇರುತ್ತೆ ಅದಕ್ಕಿಂತ 1.5 ಇಂಚು ಎಕ್ಸ್ಟ್ರಾ. ನಿಮ್ದು ಎಷ್ಟಾದ್ರೂ ಇರಲಿ, 4.5 ಆದ್ರೂ ಇರಲಿ, 5 ಆದ್ರೂ ಇರಲಿ, ಅದಕ್ಕಿಂತ ನೀವು 1.5 ಇಂಚು ಎಕ್ಸ್ಟ್ರಾ ತಗೋರಿ. ಇಲ್ಲಿಂದ ನೋಡ್ರಿ, ನಾನು 6.5ಗೆ ತೋಳಿನ ಉದ್ದ ತೊಗೊಳಕತ್ತೀನಿ. ನೆಕ್ಸ್ಟ್ ನಾವು ತೋಳಿನ ವಿಡ್ತ್ ಯಾವ ರೀತಿ ತೊಗೋಬೇಕಂತಂದ್ರೆ ಚೆಸ್ಟ್ ಮೆಜರ್ಮೆಂಟ್ ಎಷ್ಟು ಇಟ್ಟಿರ್ತೀವಿ ನಾವು ಸ್ಟಿಚಿಂಗ್ ಮಾರ್ಜಿನ್ ಹಿಡಿದು ಅದಕ್ಕಿಂತ 2 ಇಂಚು ಮೈನಸ್ ಮಾಡಿ ತೊಗೋಬೇಕು. ಎಷ್ಟು ಇಟ್ಟಿವಿ ಅಂತಂದ್ರೆ 11 ಇಂಚು ನಾವು ಸ್ಟಿಚಿಂಗ್ ಮಾರ್ಜಿನ್ ಹಿಡಿದು ಚೆಸ್ಟ್ ಮೆಜರ್ಮೆಂಟ್ ಇಟ್ಟಿವಿ 11 ಇಂಚು. ಹಂಗಾಗಿ ಅದ್ರಾಗ 2 ಇಂಚು ಮೈನಸ್ ಮಾಡಿ ತೊಗೋಬೇಕು. 9 ಇಂಚನ್ನ ನಾವು ತೋಳಿನ ವಿಡ್ತು ತೊಗೋಬೇಕು. ಇದು ಇಲ್ಲಿಂದ ಅಲ್ಲಿಗೆ 8 ಇಂಚ್ ಐತಿ. 1 ಇಂಚು ಸ್ಟಿಚಿಂಗ್ ಒಳಗೆ ನಾನು ಅಟ್ಯಾಚ್ ಮಾಡ್ಕೋತೀನಿ. ಇಲ್ಲಿ ನಿಮ್ಗೆ ನಾನು ಹಂಗೆ ಬಟ್ಟೆ ಎಕ್ಸ್ಟ್ರಾ ಇಟ್ಟು ತೋರಿಸ್ತೀನಿ ನೋಡ್ರಿ, ಕನ್ಫ್ಯೂಷನ್ ಆಗಬಾರ್ದು ಅಂತೇಳಿ. ನೋಡ್ರಿ, ಇಲ್ಲಿಂದ 9ಕ್ಕೊಂದು ಮಾರ್ಕ್ ಮಾಡ್ಕೊರಿ. ನೆಕ್ಸ್ಟ್ ಇವಾಗ ಭುಜ ಜಾಯಿಂಟ್ ಇರುತ್ತಲ್ಲ, ನಾವು ಕರೆಕ್ಟಾಗಿ ಈ ರೀತಿ ಹಾಕೋಬೇಕು. ಇಲ್ಲಿ ತೋಳಿನ ಶೇಪ್ ನೀಟಾಗಿ ಹಾಕಕ್ಕೆ ಬರಲ್ಲ ಅಂತ ಅನ್ನೋರು ಈ ಥರ ಒಂದು ಸರಿ ಟ್ರೈ ಮಾಡಿರಿ, ನೀಟಾಗಿ ಬರ್ತೈತೆ ಹಂಗಾರ. ಇಲ್ಲಿ ಒಂದು ಮಾರ್ಕ್ ಮಾಡ್ಕೊರಿ. ತೋಳೆಲ್ಲಿ ಅಟ್ಯಾಚ್ ಮಾಡ್ತೀರಿ ನೋಡ್ರಿ, ಕರೆಕ್ಟಾಗಿ ಅಲ್ಲಿಗೆ ಒಂದು ಮಾರ್ಕ್ ಮಾಡಿರಿ. ಮತ್ತು ಮುಂಭಾಗಕ್ಕೆ ಇಲ್ಲೊಂದು ಮಾರ್ಕ್ ಮಾಡ್ಕೊರಿ. ಇಲ್ಲಿಂದ 2.5ಗೆ ಒಂದು ಮಾರ್ಕ್ ಮಾಡ್ಕೊಂಡು ತೋಳಿನ ಶೇಪ್ ತೆಗೀರಿ. 2.5ಯಿಂದ ನಾವು ಯಾವುದೇ ರೀತಿ ಡೌನ್ ಮಾಡಬಾರ್ದು, ಇಲ್ಲಿಂದ ನಾವು ಡೌನ್ ಮಾಡ್ತಾ ಹೋಗ್ಬೇಕು ತೋಳಿನ ಶೇಪ್ನ.
ನೆಕ್ಸ್ಟ್ ಎರಡನೇ ಶೇಪ್ ತೆಗೀರಿ. ಒಂದನೇ ಶೇಪಿಂದ ಇದು ಎರಡನೇ ಶೇಪ್ ತೆಗೆಯುವಾಗ ಒಂದು ಅರ್ಧ ಇಂಚು ಗ್ಯಾಪ್ ಇರಬೇಕು, ಆ ಥರ ನೀವು ತೆಗೀರಿ. ನೆಕ್ಸ್ಟ್ ಇವಾಗ ಇಲ್ಲಿಂದ 2 ಇಂಚು ಎಕ್ಸ್ಟ್ರಾ ತಗೋರಿ ಸ್ಟಿಚಿಂಗಿಗೆ. ಈ ಥರ ಮಾರ್ಕ್ ಮಾಡ್ಕೊಂಬಿಡ್ರಿ. ಇಷ್ಟ ನೋಡ್ರಿ ತೋಳಿನ ಕಟಿಂಗು ಇದು ಕನ್ಫ್ಯೂಷನ್ ಆಗಬಾರ್ದು ಅಂತೇಳಿ ಇಷ್ಟು ನಾನು ತೋರಿಸಿದ್ದೀನಿ. ಇದು ನಾನು ಕಟಿಂಗ್ನ ಬಟ್ಟೆ ಜಾಯಿಂಟ್ ಮಾಡ್ಕೊಂಡ್ಮೇಲೆ ಮಾಡ್ಕೋತೀನಿ ಅದನ್ನು ನಾನು. ನೆಕ್ಸ್ಟ್ ನೋಡ್ರಿ ಕ್ರಾಸ್ ಬೆಲ್ಟ್ ಕಟಿಂಗ್ ಮಾಡ್ಕೊಳ್ಳೋಣ. ನೋಡ್ರಿ ಇದು ಬಟ್ಟೆ ಕಡಿಮೆ ಐತೆ, ಹಂಗಾಗಿ ನಾನು 2 ಪೀಸ್ ಅಷ್ಟೇ ಇವ್ನು ತೊಗೊತೀನಿ. ಇನ್ನು 2 ಪೀಸ್ ಏನು ಮಾಡ್ತೀನಿ ಅಂತಂದ್ರೆ ಬೇರೆ ಬಟ್ಟೆನ ನಾನು ಒಳಗಡೆ ಹಾಕ್ತೀನಿ. ನೀವು ಬಟ್ಟೆ ಏನಾದರೂ ಜಾಸ್ತಿ ಇದ್ದರೆ ಅದೇ ಬಟ್ಟೆನ ಹಾಕೋರಿ. ಒಂದು ಸೈಡು 3.5 ಇಂಚು ನೋಡ್ರಿ. ಟೋಟಲ್ ಆಗಿ ಚೆಸ್ಟ್ ಮೆಜರ್ಮೆಂಟ್ ಎಷ್ಟು ಇಟ್ಟಿವಿ, 11 ಇಟ್ಟಿವಿ. ನಾವು ಸ್ಟಿಚ್ ಏನಾದರೂ ಟಕ್ಸ್ ಪಾಯಿಂಟ್ನ ಸ್ಟಿಚ್ ಮಾಡ್ಕೊಂಡ್ರೆ ಅಲ್ಲಿ 1 ಇಂಚ್ ಅಷ್ಟು ಹೋಗ್ತೈತೆ ಬಟ್ಟೆ. ಒಂದು 10 ಇಂಚ್ ಅಷ್ಟು ಅಗಲ ತೊಗೊಂಡು ಮಾರ್ಕಿಂಗ್ ಮಾಡ್ಕೊತೀನಿ. ಈ ಸೈಡು 3 ಇಂಚ್ಗೆ ಮಾರ್ಕ್ ಮಾಡ್ಕೊತೀನಿ. ನೋಡ್ರಿ ಇವೆರಡು ಕ್ರಾಸ್ ಬೆಲ್ಟ್. ನೆಕ್ಸ್ಟ್ ಈ ಬಟ್ಟೆನ ಪೈಪಿಂಗಿಗೆ ನಾನು ಯೂಸ್ ಮಾಡ್ಕೊತೀನಿ. ವಿಡಿಯೋ ಇಷ್ಟ ಆಯ್ತಂದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ಇದರದೇ ಮುಂದಿನ ವಿಡಿಯೋ ನಾನು ಸ್ಟಿಚಿಂಗ್ ಹಾಕ್ತೀನಿ. ಎರಡು ಕಟಿಂಗ್ ಮತ್ತು ಸ್ಟಿಚಿಂಗ್ ವಿಡಿಯೋನ ಎರಡು ನೋಡ್ರಿ, ಹಂಗಾದ್ರೆ ನಿಮ್ಗೆ ಬ್ಲೌಸ್ ಕಟಿಂಗ್ ಮತ್ತು ಸ್ಟಿಚಿಂಗ್ ಎರಡು ಅರ್ಥ ಆಗ್ತಾವೆ. ಮತ್ತೆ ಸಿಗ್ತೀನಿ. Thank you for watching.